ನಮಸ್ಕಾರ ರೀ ನಮ್ಮವ್ರಿಗೆಲ್ಲ ನಮಸ್ಕಾರ. ನಮ್ಮ ಪ್ಲಾಟ್ ಅಂತೂ 110-11 ದಿವಸ ಆಯ್ತು ರೀ ಈಗ. ಆಮೇಲೆ ಎಲ್ಲರೂ ವಿಶೇಷವಾಗಿ ರೈತರು 125 ದಿವ್ಸಿನ ತನಕ ಹೋಗ್ಯಾರ ರೀ ರೈತರು. ಯಾಕಂತಂದ್ರೆ ಪ್ರತಿ ವರ್ಷವೂ ಈ ಟೈಮ್ದಾಗ ರೈತರು ಏನು ಮಾಡ್ತಿದ್ರು, ಒಂದು 20-30% ಶೆಡ್ ಒಳಗೆ ಎಲ್ಲರೂ ಕಾಯಿ ಕಟ್ ಮಾಡಿ ಹಾಕ್ತಿದ್ರು. ಈ ವರ್ಷ ಇಲ್ಲರಿ, ಈ ವರ್ಷ ಸ್ವಲ್ಪ ಸೆಪ್ಟೆಂಬರ್ ತಿಂಗ್ಳದಾಗ ಮಳೆ ಜಾಸ್ತಿ ಆಗಿರೋದ್ರಿಂದ ಚಾಟ್ನಿ ರೈತರು ಯಾರೂ ತೊಗೋಲಿಲ್ಲ, ಭಯ ಬಿದ್ದು. ಯಾಕಂತಂದ್ರೆ ಮತ್ತು ವರ್ಷಕ್ಕೆ ಒಂದು ಬೆಳೆ ಇರ್ತದೆ ಇದು, ಅಕಸ್ಮಾತ್ ಗೊನೆ ಕರಿಗೆ ಹೋಯ್ತಂದ್ರೆ ಏನು ಮಾಡೋದಂತಂದು ಎಲ್ಲರೂ ಅಕ್ಟೋಬರ್ಗೆ ಶಿಫ್ಟ್ ಆಗಿಬಿಟ್ರು. ಸೆಪ್ಟೆಂಬರ್ದಾಗ ಅರ್ಧಾಗ ಚಾಟ್ನಿ ಮಾಡೋರು ಅಕ್ಟೋಬರ್ಗೆ ಶಿಫ್ಟ್ ಆಗಿಬಿಟ್ರು. ಹೀಗಾಗಿ ಏನಾಗ್ಬಿಡ್ತು, 110 ದಿವಸ, 120 ದಿವಸ, 25 ದಿವಸ ತನಕ ಇಂತಿಷ್ಟೇ ದಿನದ ಪ್ಲಾಟ್ಗಳು ಅದಾವೆ. ಈ ವರ್ಷ ಒಂದು ಸ್ವಲ್ಪ ಹೋದ ವರ್ಷದ ಕೆಲವೊಂದು ಸಮಸ್ಯೆಗಳೇ ಬೇರೆ ಇದ್ದವು ರೀ, ಈ ವರ್ಷದ ಸಮಸ್ಯೆಗಳೇ ಬೇರೆ ಅದಾವು. ಯಾಕಂತಂದ್ರೆ ಇದಕ್ಕೆಲ್ಲ ಮೇನ್ ರೀಸನ್ ವಾತಾವರಣ. ಈಗ ಸದ್ಯಕ್ಕೆ ಭಾಳಷ್ಟು ರೈತರ ಪ್ಲಾಟ್ಗಳ್ದಾಗ ನೀರ್ಗಾಳಿಂದೇ ದೊಡ್ಡ ಸಮಸ್ಯೆ ಆಗಿ ಹೋಗ್ಬಿಟ್ಟದ. ರೇಟ್ ಅದ ತಂದು ಎಲ್ಲ ರೈತರು ಏನು ಮಾಡಿಬಿಟ್ರೆ ಸರಿಯಾದ ರೀತಿ ಅಂತ ಒಂದು ಅದಕ್ಕೆ ಮ್ಯಾನೇಜ್ಮೆಂಟ್ ಮಾಡಿಕೊಂಡು ಮಮ್ಮಿ ಆಗ್ಲಾರಂಗೆ, ಆಮೇಲೆ ಸರಿಯಾಗಿ ಕಾಳು ಸೈಜ್ ಆಗಂಗೆ. ಬಟ್ ಈ ವರ್ಷ ಥಂಡಿ ಜಾಸ್ತಿ ಇರೋದ್ರಿಂದ ಕಾಳು ಎಲ್ಲ ರೈತರು ಸೈಜ್ ಆಗಿಲ್ಲ, ಕೆಲವೊಬ್ಬರು ಆಗ್ಯಾವ, ಕೆಲವೊಬ್ರು ಆಗಿಲ್ಲ. ಅಕ್ಟೋಬರ್ 10-12ನೇ ತಾರೀಕಿನಕ್ಕಿಂತ ಮೊದಲು ಮುಂಚೆ ತೋಟದವ್ರು ಎಲ್ಲ ಸೈಜ್ ಅದಾವೆ, ಅವ್ರಿಗೆ ಶುಗರ್ ಬರೋಲ್ಲಾಗ್ಯದ. ಆಮೇಲೆ ಅಕ್ಟೋಬರ್ 15ರಿಂದ ಈ ಕಡೆ ಏನು ಹೊಡೆದ ರೈತರು ಅದಾರಲ್ಲ, ಅವರಿಗೆ ಸೈಜ್ ಆಗಿಲ್ಲ, ಆಮೇಲೆ ಜಲ್ದಿ ನೀರು ಎಳ್ಯಾಕೆ ತಯಾರಿಲ್ಲ. ಹೀಗಾಗಿ ಭಾಳಷ್ಟು ಈ ಸಾರಿ ಸಮಸ್ಯೆಗಳಾದವು, ಬಟ್ ಕಣ್ಣಿಗೆ ಕಾಣಿಸ್ಲಿಲ್ಲ, ಸಮಸ್ಯೆಗಳೇ ಭಾಳ ತೋರಿಸ್ಕೊಂಡು. ಇದರಿಂದ ನಮಗೆ ಈ ವರ್ಷ ಒಂದು ಸ್ವಲ್ಪ ಖರ್ಚು ಹೆಚ್ಚಿಗೆ ಬಂದದ, ಭಾಳಷ್ಟು ಖರ್ಚು ಹೆಚ್ಚಿಗೆ ಬಂದದ ನಮ್ಮದು. ಹೋದ ವರ್ಷ ಎಷ್ಟೋ 88-90 ಸಾವಿರ ಬಂದೈತಿ, ಈ ಸಾರಿ ಒಂದು ಸ್ವಲ್ಪ ಜಾಸ್ತಿ ಹೋಗೈತಿ. ಈಗ ನಂದು ಒಬ್ರದೆಲ್ಲ ಟೋಟಲಿ ರೈತರದ್ದೇ ಖರ್ಚು ಜಾಸ್ತಿ ಬರಾಕತ್ತದ. ಈಗ ನಮ್ಮ ಪ್ಲಾಟ್ಗಳದಾಗ ಇರುವಂಥ ಸಮಸ್ಯೆಗಳ ಬಗ್ಗೆ ಮಾತಾಡಮಂತ್ರಿ. ಈಗ ನೋಡಿರಿ, ನಮ್ಮ ಪ್ಲಾಟ್ ಅಂತೂ ಭಾಳಷ್ಟು ರೈತರು ವಿಸಿಟ್ ಮಾಡೀರಿ ಈ ಸಾರಿ. ಹೋದ ವರ್ಷ ಕಮ್ಮಿ ಆಗಿತ್ತು, ಈ ವರ್ಷ ಅಂತೂ ಭಾಳಷ್ಟು ರೈತರು ವಿಸಿಟ್ ಮಾಡೀರಿ. ಕೆಲವೊಂದು ವಿಡಿಯೋಗಳ್ದಾಗ ನನ್ನ ಪ್ಲಾಟ್ ಒಳಗೆ ಹೆಂಗೆ ಸಂಖ್ಯೆ ಅದ, ಯಾವ ರೀತಿ ಕಾಯ್ಕೊಂಡೀನಿ, ನಂದು ಅದು ಹಳೆ ಪ್ಲಾಟ್ ಅಂದರೆ ಒಂದು 20 ವರ್ಷದ ಪ್ಲಾಟ್ ಐತ್ರಿ, ಅದು ಹೆಂಗದ, ಅಥವಾ ಈಗ 5 ವರ್ಷದ ಪ್ಲಾಟ್ ಅದ, ಅದು ಯಾವ ರೀತಿ ಅದ ಅನ್ನೋದೆಲ್ಲ ವಿಡಿಯೋದಾಗ ತೋರ್ಸೀನಿ ನಿಮ್ಗೆ. ಮತ್ತು ನಂದು ನೋಡಿರಿ, ಪ್ರತಿ ವರ್ಷದಕ್ಕಿಂತ ಈ ವರ್ಷ ಒಂದು ಸ್ವಲ್ಪ ಸೈಜ್ ಬಂತು, ಸೈಜಿಂದ ಏನು ಕಾಂಪ್ರಮೈಸ್ ಇಲ್ಲ. ಗೊನೆ ಸಂಖ್ಯೆನೂ ಪ್ರತಿ ವರ್ಷಕ್ಕಿಂತ ಸ್ವಲ್ಪ ಜಾಸ್ತಿನೇ ಸಂಖ್ಯೆ ಬಂದದ, ಅದ್ರದಾಗ ಏನೂ ಪ್ರಾಬ್ಲಮ್ ಇಲ್ಲ. ನಾ ಏನು ಮಾಡಿದೆ ರೀ, ಹೊಸ ಪ್ಲಾಟ್ ಒಳಗೆ ನಂದು 5 ವರ್ಷದ ಪ್ಲಾಟ್ ಅದಲ್ಲ ರೀ, ಸಂಖ್ಯೆ ಮುರಿದು ಲಿಮಿಟ್ ತೊಗೊಂಡೆ ರೀ. ಅದಕ್ಕೆ ಲಿಮಿಟ್ ತೊಗೊಳ್ಳೋಣ ತೊಗೊಂಡೀನಿ. ಅದು ಕರೆಕ್ಟಾಗಿ ಸೈಜನ್ನು ಸ್ವಲ್ಪ ಔಷಧ ಗೊಬ್ಬರ ಹೆಚ್ಚು ಕಡಿಮೆ ಆದರೂ ನನಗೆ ಸೈಜಿಂದ ಏನು ಪ್ರಾಬ್ಲಮ್ ಆಗಲಿಲ್ಲ. ನಂದು ಅದು 20 ವರ್ಷದ ಪ್ಲಾಟ್ ಅಂತೀನಲ್ಲ, ಅದು ಸ್ವಲ್ಪ ಸೈಜ್ ಒಳಗೆ ವೇರಿಯೇಷನ್ ಆಗ್ಯದ. ಅಂದರೂ ಹೋದ ವರ್ಷಕ್ಕಿಂತ ಸೈಜ್ ಚಲೋ ಐತಿ. ಆಮೇಲೆ ಗೊನ್ನಿನೂ ಸ್ವಲ್ಪ ಹಿಗ್ಗಿಸ್ಕೊಂಡೆ, ಹಿಗ್ದೂರಿ ಎಲ್ಲ ಕರೆಕ್ಟಾಗ್ಯದ. ಬಟ್ ಲಾಸ್ಟಿಗೆ ಬಂದು ನನಗೊಂದು ದೊಡ್ಡ ಸಮಸ್ಯೆ ಆಗಿಬಿಡ್ತು, ನೀರ್ಗಾಳ ಫುಲ್ ನೀರು ಹಿಡ್ದು ಹಚ್ಚ ಹಸ್ರು ಕೂತ್ಬಿಡ್ತು. ಆಮೇಲೆ ಹೋಗಿ ಕೈ ಹಿಡಿದು ಜಾಡ್ಸರ್ ಕಾಳು ಬೀಳಾಕತ್ತು. ಇದು ಭಾಳಷ್ಟು ರೈತರ ಸಮಸ್ಯೆ ಐತಿ. ಭಾಳ ರೈತರು ನನಗೆ ಫೋನ್ ಮಾಡಿ ರೈತರು, ಆಮೇಲೆ ಸುಮ್ಮ ಮೀಟ್ ಆಗೋ ರೈತರು ಎಲ್ಲರೂ ಕೇಳುವಂಥ ಕ್ವಶನ್ನೇ ನೀರ್ಗಾಳೆ ಭಾಳ ಅದ್ರಿ, ಮಮ್ಮಿ ಆಗಕತ್ತದ, ಸಂಖ್ಯೆ ಕಡಿಮೆ ಅದ ಅಂದರೂ ಅದು ನೀರ್ಗಾಳ ಆಗಾಕತ್ತದ. ಅದು ಯಾಕೆ ಆಗಾಕತ್ತದ ಅನ್ನೋದ್ರ ಬಗ್ಗೆ ನಾವು ಸ್ವಲ್ಪ ಸರ್ಚ್ ಮಾಡಿಕೊಂಡು ನಮ್ಮಲ್ಲಿ ಆ ಕೆಲಸ ಮಾಡಿದೆವ್ರಿ, ನಮಗೂ ರಿಸಲ್ಟ್ ಬಂತದು. ಆಮೇಲೆ ಮತ್ತು ಅದು ನಾವು ಅದು ಸರ್ಚ್ ಮಾಡಿ ತಿಳ್ಕೊಂಡು ಬಿಡ್ಬೇಕಾದ್ರೆ 4 ದಿವ್ಸ ಟೈಮ್ ಆಯಿತು. 4 ದಿವ್ಸನಾಗ ಒಂದು ತೊಡೆ ತೊಡೆ 4 ಕಾಳು 5 ಕಾಳು 2 ಕಾಳು, ಒಂದೊಂದು ಗೊನಿಗೆ ಏನೂ ಆಗಿಲ್ಲ, ಒಂದೊಂದು ಗಿಡಕ್ಕೆ ಏನೂ ಆಗಿಲ್ಲ, ಈ ರೀತಿ ಆಗಿಬಿಡ್ತು. ಯಾಕಂತಂದ್ರೆ ಮತ್ತು ನಾವು ಮಾಡೋ ಕೆಲಸ ನಡುವಿನ ಅವಧಿ ಒಳಗಿದ್ದು ಹೋಗ್ಬಿಟ್ಟು ಕಾಳು. ಹಾಗಾಗಿ ಈ ವರ್ಷ ಅದೊಂದು ಭಾಳ ಸಮಸ್ಯೆ ಆಗ್ಯದ. ಬಿಸಿಲು ಒಂದು ಕಡಿಮೆ ಐತಿ, ವಾತಾವರಣ ಕ್ಲಿಯರ್ ಇಲ್ಲ. ಬಿಸಿಲು ಜಾಸ್ತಿ ಇದ್ದರೆ ನಮ್ಮ ದ್ರಾಕ್ಷಿಯವ್ರಿಗೆ ಅನುಕೂಲ ಈ ಟೈಮ್ದಾಗ. ಅದು ಬಿಸಿಲು ಕಡಿಮೆ ಐತಿ, ಅದೊಂದಾಯಿತು. ಆಮೇಲೆ ಈಗ ಸದ್ಯಕ್ಕೆ ನೋಡಿರಿ ಕಲರ ಸುಗರು ಬರೋಲಾಗ್ಯದ. ಕಲರ ಸುಗರ ಯಾಕೆ ಬರೋಲಾಗ್ಯದ ಅಂತಂದ್ರೆ ಬಿಸಿಲು ನಾವು ಅಂದ್ಕೊಂಡಟ್ಟಿಲ್ಲ. ಆಮೇಲೆ ಇನ್ನೊಂದು ಏನಾಗ್ಬಿಟ್ಟದ್ರಿ, ತಪ್ಪಲ ಸಂಖ್ಯೆ ಜಾಸ್ತಿ ಆಗ್ಯದ ಈ ಸಾರಿ. ಗೊನೆ ಸಂಖ್ಯೆ ಕಡಿಮೆ ಇರೋದ್ರಿಂದ ತಪ್ಪಲ ಸಂಖ್ಯೆ ಜಾಸ್ತಿ ಉಳ್ಕೊಂಡು ಬಿಟ್ಟದ, ಎಲ್ಲ ತಪ್ಪಲುಗಳು ನೆರಳು ಮಾಡಿಬಿಟ್ಟವು. ಆಮೇಲೆ ಗೊನೆ ಸಂಖ್ಯೆ ಜಾಸ್ತಿ ಇದ್ದ ಪ್ಲಾಟ್ಗಳಿಗೆ ತಪ್ಪಲ ಸಂಖ್ಯೆ ಕಡಿಮೆ ಇರ್ತದೆ. ಆಮೇಲೆ ನ್ಯೂಟ್ರಿಯೆಂಟ್ಸ್ ಸರಿಯಾಗಿ ಬ್ಯಾಲೆನ್ಸ್ ಮಾಡ್ಕೊಂಡಿದ್ರಂದ್ರೆ ಅದಕ್ಕೂ ತಪ್ಪಲ ಸಂಖ್ಯೆನೂ ಜಾಸ್ತಿ ಇರ್ತದೆ, ಹೆಲ್ದಿಯಾಗಿಯೂ ಇರ್ತದೆ. ಈಗ ಸದ್ಯಕ್ಕೆ ನಾವು ನಿಮ್ಗೆ ಆಗಲೇ ಹೇಳ್ದೆಲ್ಲ ರೀ ಇಟ್ಟತನ ವಿಡಿಯೋದಾಗ, ನೀರ್ಗಾಳ ಯಾಕೆ ಆಗಾಕತ್ತದ, ಸಮಸ್ಯೆ ಏನು ಅಂತ ತಿಳ್ಕೊಂಡೇವ್ರಿ. ಈಗ ನಮ್ಮ ಗಿಡಕ್ಕೆ ನೀರು ಎಳ್ಯಕ್ಕೆ ಸ್ಟಾರ್ಟ್ ಮಾಡ್ತಂದ್ರೆ ವಿಶೇಷವಾಗಿ ನಾವು SOP 0-0-50 ಡ್ರಿಪ್ನಾಗ ಬಿಡೋಕೆ ಸ್ಟಾರ್ಟ್ ಮಾಡ್ತೀವಿ. ಅದು ಮ್ಯಾಗ್ನೀಷಿಯಮ್ ಸಲ್ಫೇಟ, ಸ್ವಲ್ಪ ಎಕಡೆ ಹೋಗಿ ಪೊಟ್ಯಾಷ್ ಜಾಸ್ತಿ ಇರುವಂಥ ಗೊಬ್ಬರಗಳನ್ನು ಯೂಸ್ ಮಾಡ್ಕೊತ ಹೋಗ್ತೀವಿ. ಪೊಟ್ಯಾಷ್ ಏನು ಮಾಡ್ತದೆ, ಕೆಲವೊಂದು ಬೇರುಗಳನ್ನು ನಿಲ್ಸಕ್ಕೆ ನೋಡ್ತದೆ, ಎಲ್ಲ ಬೇರುಗಳನ್ನು ಆ್ಯಕ್ಟಿವ್ ಆಗಿ ಇಟ್ಕೊಳಕ್ಕೆ ನಡೆಯಂಗಿಲ್ಲ. ಆಮೇಲೆ ಏನು ಮಾಡಿಬಿಡ್ತೀವಿ, ಈಗ ನೀರು ಇಳಿತಂದ್ರೆ ಮಮ್ಮಿ ಆದಿತ್ತು ಬಾ, ನೀರು ಸಂಖ್ಯೆ ಜಾಸ್ತಿ ಕೊಡಬಾರ್ದು, ನೀರು ಜಾಸ್ತಿ ಕೊಟ್ಟೇವಂದ್ರೆ ಗಿಡದಾಗ ನೀರು ಸಂಖ್ಯೆ ಹೆಚ್ಚಾಯ್ತಂದ್ರೆ ಕಾಳು ಒಳಗೆ ನೀರು ಭಾಳ ದಿವಸ ಉಳ್ಕೋತಂದ್ರೆ ನಮ್ಗೆ ಗಟ್ಟಿ ಬರೋಂಗಿಲ್ಲ, ಆಮೇಲೆ ಶುಗರ್ ಬರೋಂಗಿಲ್ಲ, ವೇಟೇಜ್ ಆಗಂಗಿಲ್ಲ ಕಾಳು ಅಂತಂದು ನೀರು ಸಂಖ್ಯೆ ಕಡಿಮೆ ಮಾಡ್ಲಿಕ್ಕೆ ನೋಡ್ತೀವಿ. ಅದರಿಂದ ಏನಾಗ್ಬಿಡ್ತದೆ, ಕೆಲವೊಂದು ಬೇರುಗಳು ಆಟೋಮೆಟಿಕ್ ವರ್ಕ್ ಬಿಟ್ಬಿಡ್ತಾವೆ. ಆಮೇಲೆ ಇನ್ನು ಕೆಲವೊಂದು ಬೇರುಗಳು ಉಳ್ಕೊಂಡಿರ್ತಾವಲ್ಲ, ಅದಕ್ಕೆ ಜಾಸ್ತಿ ಫ್ರೆಶರ್ ಕೊಡ್ತದೆ ಗಿಡ. ನನಗೆ ನೀರು ಬೇಕು, ನನಗೆ ಆಹಾರ ಬೇಕು, ಫ್ರೆಶರ್ ಕೊಟ್ಟು ಅವನು ಜಾಸ್ತಿ ವರ್ಕ್ ಮಾಡಿ ಅವು ಸಹಿತ ಕೆಲಸ ಕಡಿಮೆ ಮಾಡ್ಕೊತದೆ.
ಜಾಸ್ತಿ ವರ್ಕ್ ಮಾಡಿ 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 ಅದನ್ನು ಏನತ್ತಾರಲ್ಲ, ಜಾಸ್ತಿ ಕೆಲಸ ಆಯ್ತಂದ್ರೆ ಮನುಷ್ಯ ಸೋತು 1 ಅವರ್ 2 ಅವರ್ ಹಿಂಗೆ ಕೂತು ರೆಸ್ಟ್ ತೊಗೊಂಡು ಮುಂದೆ ನಾವು ಕೆಲಸ ಮಾಡ್ತೀವಲ್ಲ, ಹಂಗೆ ಕೆಲವೊಂದು ಬೇರುಗಳು ರೆಸ್ಟಿಗೆ ಹೋಗ್ಬಿಡ್ತಾವೆ. ರೆಸ್ಟ್ ತೊಗೊಂಡು ಅಂದ್ರೆ ಏನಾಗ್ಬಿಡ್ತದೆ, ನಮ್ಮಲ್ಲಿ ಗಿಡಕ್ಕೆ ಆಹಾರ ಸಪ್ಲೈ ಸರಿಯಾಗಿ ಆಲಾರ ಬಿಟ್ಟಕ್ಕೆ ಆಟೋಮೆಟಿಕ್ ನೀರ್ಗಾಳು ತೋರ್ಸೋಕೆ ಸ್ಟಾರ್ಟ್ ಮಾಡಿಬಿಡ್ತದೆ. ಅಂಥ ಟೈಮ್ದಾಗ ನಾವೇನು ಮಾಡ್ಬೇಕು ರೀ, ಪೊಟ್ಯಾಶ್ ಅಪ್ಟೇಕ್ ಮಾಡುವಂಥ ಭಾಳಷ್ಟು ಅದಾವೆ ರೀ, ಭಾಳಷ್ಟು ಕಂಪ್ನಿಗಳು ಅದಾವ, ಭಾಳಷ್ಟು ಅದಾವ. ಪೊಟ್ಯಾಶ್ ಅಪ್ಟೇಕ್ ಸಲುವಾಗಿ ಮತ್ತು ಸ್ವಲ್ಪ ನಾವು ಬೇರ್ನೂ ಆ್ಯಕ್ಟಿವ್ ಮಾಡ್ಕೋಬೇಕಲ್ಲ. ಬೇರೆ ಆ್ಯಕ್ಟಿವ್ ಮಾಡ್ಕೊಳ್ಳೋ ಸಲುವಾಗಿ ಒಂದು ಸ್ವಲ್ಪ ಸಲ್ಫರ್ ಯೂಸ್ ಮಾಡ್ಕೊತೀವಿ. ಆಮೇಲೆ ಇಲ್ಲಾಂದ್ರೆ ನಾವಂತರೂ ನಿಮ್ಗೆ ಗೊತ್ತೇ ಅದೆಲ್ಲ, ಜಾಸ್ತಿ ಯೂಸ್ ಮಾಡ್ಕೊಳ್ಳೋದು ನೇಚರ್ ಡ್ರಿಪ್ ಯೂಸ್ ಮಾಡ್ತೀನಿ. ಈಗ ನೀರು ಇಳ್ಯಕ್ಕೆ ಸ್ಟಾರ್ಟ್ ಮಾಡ್ತಂದ್ರೆ ವೈಟ್ ರೂಟ್ ಬಿಡಿಸ್ಕೊಂಡು ಬಿಡೋದು. ಒಟ್ಟು ಕಾಳುಗಳು ಕರೆಕ್ಟಾಗಿ ನೀರು, ಆಹಾರ ಬೇಕಾದಂಥ ಎಲ್ಲ ನ್ಯೂಟ್ರನ್ಸ್ಗಳನ್ನು ಹೀರ್ಕೊಟ್ಬಿಡ್ತದೆ ಆಟೋಮೆಟಿಕ್. ಆ ಟೈಮ್ದಾಗ ನಮಗೆ ಮಮ್ಮಿ ಆಗಕ್ಕೆ, ನೀರ್ಗಳಾಗಕ್ಕೆ ಅವಕಾಶನೇ ಇರಂಗಿಲ್ಲ. ಯಾಕಂತಂದ್ರೆ ಕರೆಕ್ಟಾಗಿ ಎಲ್ಲ ವೈಟ್ ರೂಟ್ ಕಮ್ಮಿ ಆಗಿರ್ತಾವಲ್ಲ, ನಾವು ಪೊಟ್ಯಾಶ್ ಜಾಸ್ತಿ ಬಿಡೋದ್ರಿಂದ. ಆಮೇಲೆ ದಿನಾನು 90-100 ದಿನಕ್ಕೆ ಬಂದಿರ್ತೀವಿ, ಆಮೇಲೆ ಅಲ್ಲಿ ವೈಟ್ ರೂಟಿನ ಕೆಲಸ ಕಡಿಮೆ ಆಗಿಬಿಡ್ತದೆ. ಹಾಗಾಗಿ ನಾವು ಇಲ್ಲಿ ಒಂದು ಸ್ವಲ್ಪ ರೂಟೀನ್ ಬದಲ್ದಾಗ ಸ್ವಲ್ಪ ಕೆಲಸ ಮಾಡಿಕೊಂಡು ನಾವು ಬಿಟ್ಟೇವಂದ್ರೆ ಮುಗ್ದೋಯ್ತು ರೀ. ಈ ನೀರ್ಗಳ ಈ ಮಮ್ಮಿ ಆಗೋವಂಥ ಕೆಲಸನೇ ಹೋಗ್ಬಿಡ್ತದೆ. ಆಮೇಲೆ ಆ ಟೈಮ್ದಾಗ ಸ್ವಲ್ಪ ಪೊಟ್ಯಾಶ್ ಕೊಟ್ಬಿಟ್ರಾಯ್ತು ಅಥವಾ ಸಲ್ಫರ್ ಕೊಟ್ರಾಯ್ತು, ಅಪ್ಟೇಕಿಂಗೆ ಮತ್ತು ಅಪ್ಟೇಕಿಂಗೆ ಸರಿಯಾಗಿ ಕೆಲಸ ಮಾಡ್ಕೊತ ಹೋಗ್ತದೆ. ಇನ್ನು ಈ ವರ್ಷ ಹೋದ ವರ್ಷ ಹಿಡ್ಕೊಂಡು ನೋಡಾಕತ್ತೀವಿ ರೀ, ಅಪ್ಟೇಕ್ ಸಲುವಾಗಿ ಸೂಪರ್ ಅಪ್ಟೇಕ್ಗಳು ಭಾಳಷ್ಟು ಕಂಪ್ನಿಯವ್ರು ತಯಾರು ಮಾಡ್ಕೊಂಡಾರ. ಅದ್ರಾಗ ನಾ ಆಯ್ಕೆ ಮಾಡ್ಕೊಂಡದ್ದು ಸೂಪರ್ 98, ಸೂಪರ್ ಅಪ್ಟೇಕ್ 98 ಇದು ಮಾಡ್ಕೊಂಡಿದ್ದೆ ರೀ. ಇದರಿಂದ ನನಗೊಂದು ಸ್ವಲ್ಪ ರಿಸಲ್ಟ್ ಚಲೋ ಬಂತು. ಆಮೇಲೆ ಮುಂದೆ ಏನದ, ಅದಕ್ಕೆ ಬೇಕಾದಂಥ ರೀತಿಯಲ್ಲಿ ಏನದ ನಾವು ಪೊಟ್ಯಾಷನ್ನು ಕೊಟ್ಟೇವಿ. ಆಮೇಲೆ ಮುಂದೆ ಒಂದು ಸ್ವಲ್ಪ ಸಲ್ಫರು ಡ್ರಿಪ್ ಮುಖಾಂತರ ಕೊಟ್ಟಿವಿ. ಅದ್ರದ್ದು ಕ್ಲಿಯರಾಗಿ ಅವು 2, 3, 4 ಕಾಳು ಹಿಂಗೆ ಮಮ್ಮಿ ಹೋದವು, ಹೋಗ್ಬಿಟ್ಟು ಆಮೇಲೆ ಕಲರು ಬರೋಕ್ಕೆ ಸ್ಟಾರ್ಟ್ ಮಾಡ್ತು, ಗಟ್ಟಿನೂ ಆಗ್ಲಿಕ್ಕೆ ಚಾಲೂ ಮಾಡ್ತು. ಶುಗರ್ ಅಂತೂ ನಂದು ನೋಡ್ರಲ್ಲ 111 12 ದಿವ್ಸಿನ ಪ್ಲಾಟ್ ಅದೀಗ 16ರಿಂದ 19ರ ತನಕ ಶುಗರ್ ತೋರಿಸ್ಕೊಂಡದ. ಇವತ್ತು ಚೆಕ್ ಮಾಡೀನಿ ರೀ ನಾ. ಬಟ್ ಇನ್ನು ನನಗೆ 130 ದಿವ್ಸಿಗೆ ಆಟೋಮೆಟಿಕ್ ಯಾವುದು ಪ್ರತಿ ವರ್ಷ ಹೆಂಗೆ ಬರ್ತೈತಲ್ಲ ಅದೇ ರೀತಿ ಶುಗರ ವಿತ್ ಕಲರ ಬರ್ತದೆ ಅನ್ನಿಸ್ತದೆ. ಬಟ್ ಒಂದು ಸ್ವಲ್ಪ ಕಲರ್ ಬರಲ್ಲ ಅಂತ ನನಗೆ ಅನ್ನಿಸ್ತದೆ. ಯಾಕಂತಂದ್ರೆ ಒಂದೇ ಗಿಡಕ್ಕೆ 15 kg ಒಂದು 4 ಕ್ಯಾರೆಟ್ ತುಂಬಬೇಕು ಅಥವಾ 3 ಕ್ಯಾರೆಟರೇ ಆರಾಮ್ ತುಂಬಬೇಕು. ಅಷ್ಟು ಸಂಖ್ಯೆ ಅದ ನನ್ನಲ್ಲಿ. ಇದರದಿಂದ ಸಂಖ್ಯೆ ಜಾಸ್ತಿ ಇತ್ತಂದ್ರೆ ಸ್ವಲ್ಪ ಕಲರ್ ಶುಗರ್ ಬದಲ್ದಾಗ ಸ್ವಲ್ಪ ಸಮಸ್ಯೆ ಆಗ್ತದೆ. ನಾವು ಎಷ್ಟೇ ಪ್ರಯತ್ನ ಮಾಡಿದ್ರೂ ಸಮಸ್ಯೆ ಆಗ್ತದೆ. ನಮ್ಮ ಜಮೀನು ಈ ಕಡೆ ಕರಿಮಣ್ಣಿನ ಎರೆ ಜಮೀನು ಅಲ್ಲ, ಮಡ್ಡಿ ಜಮೀನು ಅಲ್ಲ, ಎರಡೂ ಥರದ ಸೆಂಟ್ರ್ ಬ್ಯಾಲೆನ್ಸ್ ಮಾಡ್ದಂಗೆ ನಮ್ಮ ಜಮೀನು ಅದಾವು. ಹಾಗಾಗಿ ಸ್ವಲ್ಪ ಶುಗರ್ದು ಪ್ರತಿ ವರ್ಷ ಲೆಕ್ಕ ನೋಡ್ಕೊಂಡ್ರೆ ಬಿಸಿಲು ಬತ್ತಂದ್ರೆ ಆಟೋಮೆಟಿಕ್ ಬರ್ತದೆ, ಯಾವುದೂ ತೊಂದರೆ ಇಲ್ಲ. ಮತ್ತು ಒಂದು ವೇಳೆ ಶುಗರ್ದು ಸಮಸ್ಯೆ ಆಯ್ತು ಆಯ್ತಂದ್ರೆ ಏನೂ ಮಾಡೋಕ್ಕಾಗಲ್ಲ. ನಮ್ಮ ಪ್ಲಾಟ್ನಾಗ ನಾವು ಇನ್ನು ಹಿಂದಿನ ವಿಡಿಯೋದಾಗ ಸಾಕಷ್ಟು ಹೇಳೇನಿ ರೀ ನಿಮ್ಗೆ, ಶುಗರ್ ಪ್ರಾಬ್ಲಮ್ ಇದ್ದವ್ರು ಯಾವ ರೀತಿ ನಿಮ್ಗೆ ನಮ್ಮ ಶೆಡ್ ಇದು ಪ್ಲಾಟಿನೊಳಗೆ ಕಾಯಿ ಕಟ್ ಮಾಡ್ಕೊಂಡ್ರೆ ಅನುಕೂಲ ಆಗ್ತದೆ, ಮತ್ತು ನಾವು ಒಂದು ಗಿಡಕ್ಕೆ ಎಷ್ಟು ಗೊನೆ ತಕ್ಕೋಬೇಕು, ಒಂದು ಸೈಡ್ ಎಟ್ಟು ತಕ್ಕೋಬೇಕು, ಎರಡು ಸೈಡ್ ಎಟ್ಟಿಟ್ಟು ತಕ್ಕೋಬೇಕು ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ಅದ್ರಾಗ ಹೇಳೀನಿ. ನೀವು ಆ ರೀತಿ ಏನಾದ್ರ ಕಾಯಿ ತಕ್ಕೊಂಡು ಶುಗರ್ ಮ್ಯಾನೇಜ್ಮೆಂಟ್ ಮಾಡ್ಕೊಳ್ಕು ಬರ್ತದೆ. ಮತ್ತು ಶುಗರ್ ಸಲುವಾಗಿ ಅಂತೂ ನಾ ಏನು ಜಾಸ್ತಿ ಏನು ಕೆಲಸ ಮಾಡಿಲ್ಲ ರೀ. ಶುಗರ್ ಸಲುವಾಗಿ 0050 ಮ್ಯಾಗ್ನೀಷಿಯಮ್ ಸಲ್ಫೇಟ, ಆಮೇಲೆ 0050, ಮತ್ತು ಅದ್ರ ಜೊತೆ ಇದು ರೀ WGD sulphur spray ತೊಗೊಂಡೀನಿ ರೀ. ಅದು ಅರ್ಧ ಗ್ರಾಮ್ ಹಾಕ್ಕೊಂಡೀನಿ ರೀ. ಮತ್ತು ನೀವು WGD ಹಾಕ್ಕೊಂಡ್ರೆ ಪೌಡ್ರು ಆಗ್ತದೆ, ಇದು ಜಾಸ್ತಿ ನಮ್ಗೆ ತಪ್ಪಲ ಮೇಲಾಗಲಿ ಅಥವಾ ಕಾಳಿನ ಮೇಲಾಗಿ ಕೊಂಡಿರ್ತದೆ ಅಂತಂತ ಅನ್ಕೊಂಡ್ರಿ ಕರೆ. ಬಟ್ ಅರ್ಧ ಗ್ರಾಮಿಗೆ ಏನಾಗ್ತದೆ ರೀ, ಏನೂ ಆಗಂಗಿಲ್ಲ 1 ಲೀಟ್ರ್ ನೀರಿಗೆ. ಇದೊಂದು ಸ್ವಲ್ಪ ಸ್ಪ್ರೇ ಮಾಡ್ಕೊಳ್ಳೋದ್ರಿಂದ ನಮ್ಮ ಕಾಳು ಗಟ್ಟಿಯಾಗಿ ನೀರಿನ ಅಂಶನ ಹೊರಗೆ ಹಾಕಿಬಿಡ್ತದೆ. ನೀರಿನ ಅಂಶ ಹೊರಗೆ ಹೋಗ್ಬಿಡ್ತಂದ್ರೆ ಆಟೋಮೆಟಿಕ್ ಹೋಗ್ಬಿಡ್ತದೆ. ಆಮೇಲೆ ಇನ್ನೊಂದಂತರೂ ನಾ ಪ್ರತಿಯೊಂದು ವೀಡಿಯೋದಾಗ ನಾ ಹೇಳೀನಿ ರೀ, ಪ್ರತಿ ವರ್ಷವೂ ಹೇಳೀನಿ, ಕಾಂಟಪ್ಪ 0050 ಮ್ಯಾಗ್ನೀಷಿಯಮ್ ಸಲ್ಫೇಟ್ ಇವು ಮೂರು ಸೇರಿಸಿ ಇದೊಂದು ಕೈ ತೊಗೊಂಡೀನಿ. ನನಗೆ ಅದಕ್ಕೆ ಕಲರ ಶುಗರ ಆ ನೀರ್ಗಾಳ ಅನ್ನೋಂಥದ್ದು ಹೋಗಿಬಿಡ್ತು. ಆಮೇಲೆ ಇದು ಅಲ್ಲದೆ ಮತ್ತೇನು ಮಾಡಿದೆ ರೀ, ಮಮ್ಮಿ ಸ್ಪೆಷಲ ಅಮೋನಿಯಮ್ ಮಾಲ್ಬೇಟ್. ಇಲ್ಲಿ ಒಂದು ಸ್ವಲ್ಪ ಬಹಳಷ್ಟು ಬದಲಾವಣೆ ಐತಿ ಈ ಸ್ಪ್ರೇ ತೊಗೊಂಡಕ್ರೆ. ಇದು ಕಲರ್ದು ಶುಗರ್ದು ಆಯಿತು. ಬೇರೆ ಅಪ್ಟೇಕ್ ಯಾವ ರೀತಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆನೂ ಹೇಳಿದೆ ರೀ. ಈಗ ನೀರ್ಗಾಳ ಆಗ ಯಾವ ರೀತಿ ಆಯಿತು ಮತ್ತು ಯಾಕಾಯ್ತಂದ್ರೆ ಸರಿಯಾಗಿ ಪೊಟ್ಯಾಶ್ ಅಪ್ಟೇಕ್ ಆಗಿಲ್ಲ ನಮ್ಮ ಗಿಡಕ್ಕೆ ಈ ಸಾರಿ. ಯಾಕಾಗಿಲ್ಲ? ಬಿಸಿಲು ಕಡಿಮೆ ಇರೋದ್ರಿಂದ ಆಹಾರ ಉತ್ಪಾದನೆ ಪ್ರಮಾಣ ನಮ್ಮ ಗಿಡ ಈ ವರ್ಷ ತಪ್ಪಲ ಸಂಖ್ಯೆ ಜಾಸ್ತಿ ಅದ, ಬಟ್ ಆಹಾರ ತಯಾರು ಮಾಡ್ಕೊಳ್ಳೋದಕ್ಕೆ ಭಾಳಷ್ಟು ಸಮಸ್ಯೆ ಆಗ್ಯದ. ನಾವೆಲ್ಲರೂ ತಿಳ್ಕೊಂಡು ಈ ವರ್ಷ ಥಂಡಿ ಯಾವ ರೀತಿ ಇತ್ತು ಅನ್ನೋದು ನಿಮಗೆ ಗೊತ್ತದ. ಮುಂಜಾನೆ 10 ಗಂಟೆಗೆ ವಿಶೇಷವಾಗಿ ಸ್ವಲ್ಪ ಕೋಲ್ಡ್ ವಾತಾವರಣ ಹೋಗ್ತಿತ್ತು. ಆಮೇಲೆ ಸಾಯಂಕಾಲ 4-5 ಗಂಟೆ ಆದ್ರೆ ಥಂಡಿ ಚಾಲೂನೇ ಆಗಿಬಿಡ್ತಿತ್ತು. ಹೀಗಾಗಿ ಅದಕ್ಕೊಂದು 3ರಿಂದ 4 ತಾಸು ಅಟ್ಟೇ ಅವಕಾಶ ಕೊಟ್ಟಂಗೆ ಆಗ್ಯದ ನಾವು ಗಿಡಕ್ಕೆ. ನೀ ಆ ಬಿಸಿಲಿನ ಮುಖಾಂತರ ಆಹಾರ ತಯಾರು ಮಾಡ್ಕೊ, ಯಾವುದೇ ಕೋಲ್ಡ್ ವಾತಾವರಣಕ್ಕೆ ವರ್ಕ್ ಆಗಂಗಿಲ್ಲ. ಅದ್ರಾಗ ನಮ್ಮ ದ್ರಾಕ್ಷಿ ಅಂತೂ 100ಕ್ಕೆ 80-90% ನಮಗೆ ಕೋಲ್ಡ್ ವಾತಾವರಣ ನಡೆಯಂಗಿಲ್ಲ. ಇನ್ನೂ ಒಂದು ಸರ್ವ ಮಳೆ ಆದ್ರೆ ನಡೆದೈತೆ ಖರೆ, ಬಟ್ ಕೋಲ್ಡ್ ವಾತಾವರಣ ತಂಪು ವಾತಾವರಣ ನಡೆಯಂಗಿಲ್ಲ. ಹಾಗಾಗಿ ಈ ವರ್ಷ ಅದನ್ನು ಒಂದು ಕೋಲ್ಡ್ ವಾತಾವರಣದಿಂದನೂ ನಮಗೇನದ ಈ ಶುಗರ ಕಲರ್ಕ ಭಾಳಷ್ಟು ಸಮಸ್ಯೆ ಆಗ್ಯದ. ಮತ್ತು ಇವು ನೀರ್ಗಾಳ ಆಗಕ್ಕೂ ಸಮಸ್ಯೆ ಆಗ್ಯದ. ಬಟ್ ಇಟ್ಟೆಲ್ಲ ಆಗಿನೂ ಪೊಟ್ಯಾಶ್ ಅಪ್ಟೇಕಕ್ಕೆ ಭಾಳಷ್ಟು ತಪ್ಪಲ ಕೆಲಸ ಮಾಡ್ಬೇಕು ನಮ್ಮಲ್ಲಿ. ಅದಕ್ಕೆ ತಪ್ಪಲ ಕೆಲಸ ಮಾಡ್ಬೇಕಂದ್ರೆ ಬಿಸಿಲು ಜಾಸ್ತಿ ಬೇಕು. ಬಿಸಿಲು ಜಾಸ್ತಿ ಬೇಕಂದ್ರೆ ಈ ವರ್ಷ ಇಲ್ಲ. ಅದರ ಸಲುವಾಗಿ ನಮ್ಮ ಗೊನೆ ತುದಿ ದೇಟ, ಈ ಗೊನೆ ಕಾಳೇನು ಗೊನೆ ಏನು ಇರ್ತದಲ್ಲ, ತುದಿ ಕಾಳಿನ ದೇಟ್ ಆಟೋಮೆಟಿಕ್ ಕರ್ಗಾಗಿ ಒಣಗ್ಯಾವ ನೋಡಿರಿ ನೀವು ಪ್ಲಾಟ್ನಾಗ ಹೋಗಿ. ಮತ್ತು ಇನ್ನೊಂದು ಈ ವರ್ಷ ನಮಗಂತೂ ಯಾವುದೇ ರೀತಿಯಂಥ ಕೊಳೆ ರೋಗನಾಗ ಒಂದು ಕಾಳು ಉದುರಲಿಲ್ಲ. ಮತ್ತು ಈ ಹೂ ಬಿಟ್ಟ ಬಳಕೆ ಒಂದೊಂದು ಸ್ವಲ್ಪ ಒಂದು ಹೂವು ಕರಗಲಿಲ್ಲ ನಂದು. ಎಷ್ಟು ಸಣ್ಣ ನಾಲ್ಕೇ ಕಾಳು ನಿಮ್ಮ ಪ್ಲಾಟ್ನಾಗ ತೋರಿಸ್ತೀನಿ ನೋಡಿರಿ, 4-5 ಕಾಳು ಇದ್ದರೂ ನನ್ನ ಗೊನೆ ಉಳ್ಕೊಂಡದ. ಹಾಗಾಗಿ ಒಟ್ಟು ಕರಗಲಾರ ಬಟ್ಟೆಗೆ ಏನಾಗ್ಯದ, ಸಂಖ್ಯೆ ಜಾಸ್ತಿನೇ ಉಳ್ಕೊಂಡ್ಬಿಟ್ಟದ. ಆಮೇಲೆ ಹೋದ ವರ್ಷವೂ ನನಗೆ ಏನಾಗಿತ್ತು ರೀ, ಕೊಳೆ ರೋಗನಾಗೂ ಯಾವುದೂ ತೊಂದರೆ ಬರಲಿಲ್ಲ, ದವಣಿ ಒಳಗೂ ತೊಂದರೆ ಬರಲಿಲ್ಲ. ಹಾಗಾಗಿ ಹೋದ ವರ್ಷವೂ ಸಂಖ್ಯೆ ಜಾಸ್ತಿ ಇತ್ತು. ಹೋದ ವರ್ಷ ನನಗೆ 12 ಟನ್ ಆಗೈತೆ ರೀ, ಒಂದು ಸ್ವಲ್ಪ ಕಡಿಮೆ, ಒಂದೇನು 1.5 ಕ್ವಿಂಟಲ್ ಕಡಿಮೆ 12 ಟನ್ ಆಗಿತ್ತು ನಂದು. ಈ ವರ್ಷ ನಾವು ಅಂತೀವಿ ರೀ 15 ಟನ್ ಮ್ಯಾಲೆ ಆತದ ಅಂತ ನಾ ಅಂತೀನಿ. ಬಟ್ ಎಲ್ಲರೂ ಹೆಚ್ಚಿಗೆ ಆತದ ಅಂತಾರೆ. ಬಟ್ ನನಗೆ ಸಾಕು ರೀ, ಹೋದ ವರ್ಷಕ್ಕಿಂತ ಒಂದೇ ಟನ್ ಹೆಚ್ಚು ಬೆಳಿತೀನಲ್ಲ ಸಾಕು ನನಗೆ. ಪ್ರತಿ ವರ್ಷ ಎವ್ರೇಜ್ ಬಂತು ನಂದು. ಪ್ರತಿ ವರ್ಷವೂ 1 ಟನ್ನ 1.5 ಟನ್ನ, ಈಗ ಒಂದು 3-4 ವರ್ಷ ಆಯಿತು ಜಾಸ್ತಿ ಹಾಕೋತೆ ಬರಾಕತ್ತದ. ಹಂಗಾಗಿ ನನಗೆ ಯಾವುದೇ ರೀತಿ ಅಂತ ತೊಂದರೆ ಆಗಿಲ್ಲ. ಈ ವರ್ಷ ನೋಡಿರಿ ಭಾಳಷ್ಟು ಸಮಸ್ಯೆಗಳು, ಮಳೆ ಇಲ್ಲ ತಂದರೂ ಈಗ ನೋಡ್ರಲ್ಲ ಭಾಳ ಮಂಜೈತಿ ಈ ಟೈಮ್ದಾಗ. ನಮಗೆ ಶುಗರ್ ಹೆಂಗೆ ಬರಬೇಕು? ಆಮೇಲೆ ಜೋರು ಗಾಳಿ ಐತಿ, ಗಾಳಿದಿಂದ ಹೀಟ್ ವಾತಾವರಣ ಆಗಂಗಿಲ್ಲ. ಸ್ವಲ್ಪ ಗಾಳಿ ಸಂಪೈತಂದ್ರೆ ಆಟೋಮೆಟಿಕ್ ಹೀಟ್ ಆಗ್ತದೆ. ನಮ್ಮ ಕಾಳಿನ ಒಳಗಿನ ನೀರು ಅಟ್ಸಕ್ಕೆ ಸ್ಟಾರ್ಟ್ ಮಾಡ್ತದೆ. ಗಿಡ ನಾವು ಬಿಟ್ಟದ ನೀರು ಆವೇನೂ ಕೆಲವೊಂದು ಆಗಿ ಹೋಗ್ತಿರ್ತದೆ. ಹಾಗಾಗಿ ನಮ್ಮ ಗೊನೆಗಳು ಕಲರ್ ಆಟೋಮೆಟಿಕ್ಕಾಗಿ ಬರ್ಲಿಕ್ಕೆ ಚಾಲು ಮಾಡ್ತದೆ. ಮತ್ತು ಇಲ್ಲ ಅಂತಂದ್ರೆ ಇದೇ ರೀತಿ ಇನ್ನೂ ಮುಂದುವರಿತಂದ್ರೆ ಸ್ವಲ್ಪ ದಿನ ಜಾಸ್ತಿ ತೊಗೊತದ. ಆಮೇಲೆ ಕಾಳು ಉದುರೋ ಸಂಖ್ಯೆನೂ ಜಾಸ್ತಿ ಆಗ್ತದೆ ರೀ. ಮತ್ತು ಇಟ್ಟೆಲ್ಲ ಹೇಳ್ಕೋತ ಬಂದ್ಯಾರ ನಿಮ್ಗೆ ದಿನ ನಾವು ಜಾಸ್ತಿ ದಿನ ನಾವು ಗಿಡದಾಗ ನಾವು ಗೊನೆ ಅಥವಾ ಮಾಲ್ ಕಟ್ ಮಾಡಲಾರ್ದೆ ಬಿಟ್ಟೇವಂದ್ರೆ ಈ ಭಾಳಷ್ಟು ರೈತ್ರಿಗೆ ಗೊತ್ತದ ರೀ. ಆದರೂ ನಾ ವಿಡಿಯೋದಾಗ ಹೇಳ್ತೀನಿ ನಿಮ್ಗೆ, ಮುಂದಿನ ವರ್ಷ ಹೂ ಬರೋಕೆ ಭಾಳಷ್ಟು ಎಫೆಕ್ಟ್ ಆಗ್ತದೆ. ಆಮೇಲೆ ಸರಿಯಾಗಿ ಪ್ಲಾಟ್ ಈಗ ಏಪ್ರಿಲ್ ಟೈಮ್ದಾಗ ಒಡೆಯಂಗಿಲ್ಲ. ಒಂದು ಗಿಡದಾಗ ಒಂದು ತೊಡೆ ಹೊಡಿತಾವ, ತೊಡೆ ಒಡೆಯಂಗಿಲ್ಲ, ಕಣ್ಣುಗಳು ಒಡೆಯಂಗಿಲ್ಲ ರೀ. ಕಡ್ಡಿ ಸರಿಯಾದ ರೀತಿ ಅಂತೂ ಆಗಂಗಿಲ್ಲ. ನೀವು ಎಷ್ಟೇ ನೀರು ಕೊಡ್ರಿ, ಎಷ್ಟೇ ಗೊಬ್ಬರ ಕೊಡ್ರಿ, ಗಿಡ ವೀಕ್ ಆಗಕ್ಕೆ ನೋಡ್ತದೆ. ಈಗ ನೋಡ್ರಲ್ಲ, ನಮ್ಮಲ್ಲಿ 1 ಕ್ವಿಂಟಲ್ ಹೊರುವಂಥ ಮನುಷ್ಯಾಗ 1 ಕ್ವಿಂಟಲ್ 25 ಕಿಲೋವ 1 ಕಿಲೋಮೀಟ್ರ್ ಅವ ನಡೀತಿದ್ನಂದ್ರೆ 2 ಕಿಲೋಮೀಟ್ರ್ ನಡಿ ಅಂದಕ್ರ ಅಲ್ಲಿಗೆ ಹೋಗೋದ್ರಾಗ ಅವನ ಪರಿಸ್ಥಿತಿ ಏನಾಗಿರ್ತದೆ. ಹಂಗೆ ನಮ್ಮ ಗಿಡದ ಸಮಸ್ಯೆನೂ ಹಾಗೆ ರೀ. ಅದು ಒಂದು 120 150 ದಿವ್ಸ ಅಂತ ಲಾಸ್ಟ್ ನನಗೆ ಅನ್ಸೋ ಮಟ್ಟಿಗೆ ರೀ. ಅಲ್ಲಿ ಅಟ್ಟಿಗೆ ನಮ್ಮ ಗಿಡದಾನು ಗೊನೆ ಇರಬಾರ್ದು ರೀ, ಮಾಲ್ ಇರಬಾರ್ದು ನಮ್ಮಲ್ಲಿ. ಎಲ್ಲ ಕಟ್ ಮಾಡಿ ಶೆಡ್ಡಿಗಾರ ಹಾಕಬೇಕು, ಇಲ್ಲ ಏನಾರೇ ಮಾಡ್ಬೇಕು, ಒಟ್ಟು ಗಿಡದಾಗ ಇರಬಾರ್ದು. ಇಟ್ಟು ಬಿಟ್ಟೇವಂದ್ರೆ ಮುಂದಿನ ವರ್ಷ ಕಂಪಲ್ಸರಿ ಹೂ ಸಂಖ್ಯೆ ಕಮ್ಮಿ ಬರ್ತದೆ. ಇದು ಇದ್ದುದೇ ರೀ, ಇದು ಕರೆಕ್ಟ್ ಪ್ರಾಬ್ಲಮ್ ಇದ್ದದ್ದೇ. ಹೋದ ವರ್ಷ ನಂದು ಹಳಿ ಪ್ಲಾಟ್ ಐತಲ್ರಿ, ನಂದು ಹಳಿ ಪ್ಲಾಟ್ನಾಗ ಸ್ವಲ್ಪ ಸಂಖ್ಯೆ ಕಡಿಮೆ ಇತ್ತು. ಅದು ಒಂದು ರೌಂಡ್ನಾಗೆ ಕಟ್ ಮಾಡಿದೆ.
ಇದು 2 ರೌಂಡ್ನಾಗ ಕಟ್ ಮಾಡಿದೆ ರೀ. ಮತ್ತು ಹೋದರೆ ಆ ಹಳೆ ಪ್ಲಾಟಿಗೆ ಹೊಸ ಪ್ಲಾಟಿಗೆ ಸಂಖ್ಯೆ ಭಾಳಷ್ಟು ಡಿಫ್ರೆನ್ಸ್ ಬಂದುಬಿಡ್ತು. ಅದಕ್ಕೆ ಹೆಚ್ಚು ಬತ್ತು, ಇದಕ್ಕೊಂದು ಸ್ವಲ್ಪ ಕಡಿಮೆ ಬತ್ತು. ಕಡಿಮೆ ಅಂದ್ರೆ ಗಿಡಕ್ಕೆ ಸಂಖ್ಯೆಕ್ಕಿಂತ ಜಾಸ್ತಿ ಇತ್ತು, ಬಟ್ ನನ್ನ ಲೆಕ್ಕಕ್ಕೆ ಕಡಿಮೆ ಇತ್ತು. ಹಾಗಾಗಿ ಏನದ ಇದು ಸಮಸ್ಯೆ ಆಗ್ತದೆ, ಸರಿಯಾಗಿ ಕಡ್ಡಿ ಆಗಂಗಿಲ್ಲ, ಗಿಡ ವೀಕ್ನೆಸ್ ಆಗ್ತದೆ. ಒಂದು ವೇಳೆಗೆ ಮುಂದೆ ಹೂ ಬಂದರೂ ಕರಿಗೆ ಹೋಗುವಂಥ ಚಾನ್ಸಸ್ ಇರ್ತದೆ. ಯಾಕಂತಂದ್ರೆ ಎಲ್ಲವನ್ನೂ ಗಿಡ ಹೀರ್ಕೊಂಡು ಖಾಲಿಯಾಗಿ ಬಿಡ್ತದೆ. ಅದನ್ನು ನಾವು ಮತ್ತೆ ರೆಸ್ಟ್ ಪೀರಿಯಡ್ ಸಿಗಂಗಿಲ್ಲ ಅದಕ್ಕೆ. ಮುಂದೆ ನಾವು ಇಲ್ಲ ನಮಗೆ ಮೇ ತಿಂಗ್ಳದಾಗ ಮಳೆ ಬರ್ತದೆ, ಕರ್ಪ ಅದು ಇದು ಬತ್ತಂದ್ರೆ ನಮ್ಮ ಕಡ್ಡಿ ಸರಿ ಆಗಂಗಿಲ್ಲ ಅಂದ್ರೆ ಏಪ್ರಿಲ್ ಫಸ್ಟ್ನಾಗೆ ಓಡಾಡ್ತಿರ್ತೀವಿ ಚಾಟ್ನಿ ಮಾಡೋಕ್ಕೆ. ಅದಕ್ಕೆ ರೆಸ್ಟ್ ಪೀರಿಯಡ್ ಸಿಗಲಿಲ್ಲ ಅಂದ್ರೆ ಅದಕ್ಕೆ ಬೇಕಾದಂಥ ನ್ಯೂಟ್ರಿಯೆಂಟ್ಸ್ಗಳಾಗಲಿ, ಕೆಲವೊಂದು NPKಗಳಾಗಲಿ, ಗಿಡ ಹೆಲ್ದಿಯಾಗಿ ತನಗೆ ಬೇಕಾದ ಸ್ಟೋರೇಜ್ ಮಾಡ್ಕೊಳಕ್ಕೆ ನಾವು ಟೈಮ್ ಕೊಡಲಿಲ್ಲ ಅಂದ್ರೆ ಏನಾಗಿಬಿಡ್ತದೆ, ಮುಂದಿನ ವರ್ಷ ಸಮಸ್ಯೆ ಆಗ್ತದೆ. ಅದಕ್ಕೆ ನೀವು ಏನೇ ಆಗಲಿ ಸಾಕಷ್ಟು ಔಷಧ ಅದಾವ, ಗೊಬ್ಬರಗಳದಾವ, ಅವತರನ ಬಿಟ್ಟು ಇಲ್ಲ ನಮ್ಮ ಆರ್ಗ್ಯಾನಿಕ್ ಬೇಸ್ ಮೇಲೆ ಹೋದ ವರ್ಷ ಯಾವ ರೀತಿ ಮಾಡಿನಲ್ಲ ಆ ರೀತಿ ಮಾಡ್ಕೋರಿ. ನಾ ಹೇಳ್ದೆ ಅಲ್ರಿ, KSB PSB ಅದು ಹತ್ತಿ ಕಾಳು ಹಿಂಡಿ ಒಳಗೆ ನೆನೆ ಹಾಕಿ ಒಂದು 6-7 ದಿವಸ ಬಿಟ್ಟ ನಂತರ ಅದನ್ನು ತೆಗೆದು ಸೋಸಿ ಡ್ರಿಪ್ ಮುಖಾಂತರ ಕೊಟ್ಟೆವು ಅಂದ್ರೆ ಏನೂ ಪ್ರಾಬ್ಲಮ್ ಇಲ್ಲ, ಶುಗರ್ ಬಂದುಬಿಡ್ತದೆ. ಇಲ್ಲ ಅಂತಂದ್ರೆ ನಮ್ಮಲ್ಲಿ ಬಾಳೆ ಗಿಡ ಅದಾವ್ರಿ ಎಲ್ಲರೂ, ವಿಶೇಷವಾಗಿ ಎಲ್ಲ ರೈತರ ಬಲ್ಲಿ ದ್ರಾಕ್ಷಿ ಬೆಳೆಗಾರರು ಏನು ಅದಾರಲ್ಲ ಅವರಲ್ಲಿ ಬಾಳೆ ಗಿಡ ಅದಾವು. ಅದನ್ನು ಬಡ್ಡಿ ತೆಗೆದು ಬಡ್ಡಿ ಕೊಯ್ದು ಸೆಂಟ್ರದಾಗ ಏನದ ಗಾರಿ ಹೊಡೆದು ಅಲ್ಲಿ ಬರುವಂಥ ಹಾಲನ್ನ ತಕ್ಕೊಂಡು, ಹಾಲು ತಕ್ಕೊಂಡು ಏನದ 1 ಲೀಟ್ರ್ ನೀರಿಗೆ 2 ml, ಆಮೇಲೆ 2 ಗ್ರಾಮ್ ಬೆಲ್ಲ ಹಾಕಿ ಸ್ಪ್ರೇ ಮಾಡಿದ್ರೆ ನಮಗೆ ಕಲರ, ಶುಗರ, ಗಟ್ಟಿ, ವೇಟೇಜ್ ಎಲ್ಲ ಬಂದ್ಬಿಡ್ತದೆ. ಇದಕ್ಕೇನು ಭಾಳ ಖರ್ಚು ಹೋಗಂಗಿಲ್ಲ. ಇಂಥ ಈ ರೀತಿಯೂ ನಾವು ಸ್ವಲ್ಪ ಆರ್ಗ್ಯಾನಿಕ್ ಬೇಸ್ ಮೇಲೆ ವಿಶೇಷವಾಗಿ 100ಕ್ಕೆ 70% ನಾವು ಮಾಡ್ಕೊಂಡೇವಂದ್ರೆ ಕಲರ್ ಬರೋಕ್ಕೆ ಸಾಧ್ಯ ಅದ. ಇವು ಕೆಲವೊಂದು ಹೇಳಿದೆ ಅಲ್ರಿ ನಾವು ಪೊಟ್ಯಾಷಿಯಮ್ ಸೋನೈಟ 0-0-50 ಇವೆಲ್ಲನೂ ನಾವು ಕೆಲವೊಂದು ಸ್ಪ್ರೇಗಳು. ಇನ್ನೊಂದು ಏನದ, ನಮಗೆ ಶುಗರ್ ಬಂದಿಲ್ಲ, ಆ ಅಪ್ಟೇಕ ಈ ಅಪ್ಟೇಕ ಅದು ಇದು ಅಂತ ನಾವು ಜಾಸ್ತಿ ಹೊಡ್ಕೋತ ಕೂತೇವಂದ್ರೆ ಅದರದಿಂದ ಬೇರೆ ಬೇರೆ ಸಮಸ್ಯೆಗಳನ್ನೇ ತೋರ್ಸೋಕೆ ಸ್ಟಾರ್ಟ್ ಮಾಡ್ತದೆ ಖರೆ. ನಮ್ಮ ಪ್ಲಾಟಿಗೆ ಶುಗರ್ ಬರೋಂಗಿಲ್ಲ, ಕಲರ್ ಬರೋಂಗಿಲ್ಲ. ಆಮೇಲೆ ಇನ್ನೊಂದು ಏನಾಗ್ಬಿಟ್ಟದ್ರಿ ಈ ವರ್ಷ, ಇದು ರೀ ಪಿಂಕ್ ಬೇರಿ ಭಾಳಷ್ಟು ಸಮಸ್ಯೆ ರೈತರ ಬಳಿ ಕಾಣಾಕತ್ತದ. ಇದು ಯಾಕೆ ಕಾಣಕತ್ತದ ಅಂತಂದ್ರೆ ಬಿಸಿಲಿನ ವಾತಾವರಣ ಸರಿ ಇಲ್ಲಾರ್ಬಿಟ್ಟೈತ್ರಿ. ಬಿಸಿಲು ಒಮ್ಮೆ ಇರ್ತದ, ಒಂದು ದಿವ್ಸ ಇರಂಗಿಲ್ಲ. ಆಮೇಲೆ ಒಂದು ದಿವ್ಸ ಕೋಲ್ಡ್ ವಾತಾವರಣ ಬರ್ತದೆ ಬೆಳಗಿನ ಜಾವ, ಒಮ್ಮೆ ಬಿಸಿಲು ಬಂದುಬಿಡ್ತದೆ. ಈ ಬಿಸಿಲಿನ ತಾಪಮಾನ ಹೆಚ್ಚು ಕಡಿಮೆ ಆಗಿರೋದ್ರಿಂದ ಪಿಂಕ್ ಬೇರಿ ಬರ್ತದೆ. ಇದಕ್ಕೆ ಏನದ ಭಾಳಷ್ಟು ಅದ ರೀ, ಪಿಂಕ್ ನಿಲ್ಲ, ಪಿಂಕ್ ಭಾಳಷ್ಟು ಅದಾವೆ ರೀ, ಇನ್ನೂ ಅದಾವೆ. ಆಮೇಲೆ ಇದು ಗ್ರೀನ್ ಮಿರಾಕಲ್ಲ, ಆಮೇಲೆ ಇದು ರೀ ತಾಬಾ ಬಾವಿಸ್ಟನ್, ಇದು ತಾಬಾ ವಾಟರ್ಮನ್ನ ಬಾವಿಸ್ಟನ್, ಹಿಂಗೆ ಬೇರೆ ಬೇರೆ ಔಷಧಿಗಳು ಅದಾವೆ, ಸಾಕಾಗಷ್ಟು ಅದಾವೆ ರೀ. ನಮ್ಮ ಹಿಂದಿನ ವಿಡಿಯೋಗಳು ನೋಡ್ಕೋರಿ, ವಿಷಯ ತಿಳ್ಕೋರಿ. ನಿಮ್ಮ ಸುತ್ತಮುತ್ತ ಈಗ ನಾ ಹೇಳೋದು ಔಷಧಿ ಸ್ಪ್ರೇ ಮಾಡಿರಿ ಅಂತ ಹೇಳಂಗಿಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ವಿಷಯ ಆಗಾವ ತಿಳ್ಕೊಂಡು. ಈಗ ಪಿಂಕ್ ಮಿನ್ನಿ ಇದು ಪಿಂಕ್ ಬೇರೆ, ಇದು ಪಿಂಕ್ ಬೇರೆ ಬರ್ಲಾತಂತ ಹೇಳಿದೆ ಅಲ್ರಿ ನಾ. ಇದ್ರದಿಂದ ಏನಾಗ ಆಗ್ಲಕತ್ತದ, ಒಂದು ಸ್ವಲ್ಪ ಮೊದಲೇ ಬರ್ಲಾರಂಗೆ ನೋಡ್ಕೊಂಡೇವಂದ್ರೆ ಅನುಕೂಲ ಆಗ್ತದೆ. ಬಂದ ಬಳಕ ಹೊಡ್ಕೋತ ಹೋದೇವಂದ್ರೆ ಬಂದದ್ದು ಕವರ್ ಆಗಂಗಿಲ್ಲ. ಹಾಗಾಗಿ ಏನಾಗ್ಬಿಡ್ತದೆ, ಕಾಳು ಭಾಳಷ್ಟು ಕೆಂಪಾಗಕ್ಕೆ ನೋಡ್ತದೆ. ಕೆಂಪಾಯ್ತಂದ್ರೆ ಎಲ್ಲ ನಮ್ಮ ಮಾಲ್ ಕೆಂಪಾಗಿ ಬಿಡ್ತದೆ. ಕೆಂಪಾಯ್ತಂದ್ರೆ ನಮಗೆ ರೇಟಿನ ಒಳಗೆ ಹೊಡೆತ ಬರ್ತದೆ. ಬಟ್ ಅದಕ್ಕೆ ಸುಗಾರು ಕಮ್ಮಿ ಬರ್ತದೆ ರೀ. ಈ ಪಿಂಕ್ ಆದದ್ದು ಕಾಳು ಏನದ ಸುಗಾರ್ ಕಡಿಮೆ ಬರ್ತದೆ, ವೇಟೇಜ್ನಾಗೂ ಪ್ರಾಬ್ಲಮ್ ಆಗ್ತದೆ. ಇದರಿಂದ ನಮ್ಮ ಕಾಳಿನ ಒಳಗೆ ಒಂದು ಕಲರ್ ಉಳ್ಯಕ್ಕೆ ಸಾಧ್ಯ ಆಗಂಗಿಲ್ಲ. ನಮ್ದು ಯಾವುದೇ ಮನುಕ್ ಮಾಡ್ರಿ ನೀವು, ಕಲರ್ ಒಂದು ಬತ್ತಂದ್ರೆ, ಸರಿಯಾಗಿ ಕಲರ್ ಬತ್ತಂದ್ರೆ ಏನದ ನಮಗೆ ರೇಟ್ ಆಟೋಮೆಟಿಕ್ 10 ರೂಪಾಯಿ ಜಂಪ್ ಆಗಿಬಿಡ್ತದೆ. ಅದಕ್ಕೆ ಏನದ ಇದ್ರ ಸಲುವಾಗಿ. ಆಮೇಲೆ ಇನ್ನೊಂದು ನಾನು ನಿಮ್ಗೆ ಬಾಳೆ ಗಿಡದ ನೀರು ಆಮೇಲೆ ಬೆಲ್ಲ ಕೂಡಿ ಸ್ಪ್ರೇ ಮಾಡತ್ತಂದೆಲ್ಲ ರೀ, ಅದಕ್ಕೂ ಈ ಪಿಂಕ್ ನೀರು ಬರಂಗಿಲ್ಲ ರೀ. ಆಮೇಲೆ ಇದು ರೀ, ಮತ್ತು ಇನ್ನೊಂದು ಇದಕ್ಕೆ ರೀ ನಾ ಹೇಳಿದೆ ಅಲ್ರಿ ನಿಮ್ಗೆ, ನಿಂಬಿಕಾಯಿ ರಸ ಬಾವಿಷ್ಟನ್ನ ಸ್ಪ್ರೇ ಮಾಡಿದ್ರು ಅದು ಆಟೋಮೆಟಿಕ್. ಈಗ ಕೆಲವೊಂದು ಗೊನೆಗಳು ಬಿಸಿಲಿಗೆ ಇರ್ತಾವೆ, ಈ ಬಿಸಿಲಿಗಿರುವಂಥ ಗೊನೆಗಳು ಏನದಾವ ಅವು ಸ್ವಲ್ಪ ಕೆಂಪು ಜೋರಾಗಕ್ಕೆ ಸ್ಟಾರ್ಟ್ ಮಾಡ್ತಿರ್ತಾವೆ. ಅವಕ್ಕೇನದ ನಾವು ಈ ನಿಂಬಿಕಾಯಿ ರಸ ಮತ್ತು ಅದ್ರ ಜೊತೆ ಬಾವಿಷ್ಟನ್ನ ಸೇರಿಸಿ ಒಂದು ಸ್ಪ್ರೇ ಮಾಡಿಬಿಟ್ಟೇವಂದ್ರೆ ಅವು ಕೆಂಪಾಗಂಗಿಲ್ಲ, ಎಲ್ಲ ಕಲರ್ ಒಂದು ರೀತಿ ಆಗಕ್ಕೆ ನೋಡ್ತದೆ. ಎಲ್ಲ ಒಳಗಿನ ಹಸಿರು ಕಾಳು ಇದ್ದದ್ದು ಹಳದಿ ಆಗಕ್ಕೆ ನೋಡ್ತಾವೆ ಹಣ್ಣಾದಂಗೆ, ಆಮೇಲೆ ಕೆಂಪಾದದ್ದು ಹಳದಿ ವರ್ಣಕ್ಕೆ ತಿರುಗ್ತಾವೆ. ಇನ್ನು ಅದು ಒಂದು ಸ್ಪ್ರೇ ಮಾಡಿಕೊಂಡ್ರು ನಮಗೆ ಭಾಳಷ್ಟು ಅನುಕೂಲ ಅದ. ವಿಷಯ ಹಾಗೆ ಹೇಳ್ಕೊಂತ ಹೋದ್ರೆ ಭಾಳ ಅದ ರೀ, ಟೈಮ್ ಭಾಳ ಹೋಗ್ತದೆ. ಬಟ್ ಮತ್ತು ಮುಂದಿನ ಮತ್ತೊಂದು ವಿಡಿಯೋದಾಗ ಸಿಗಮಂತ್ರಿ. ಈ ಇದು ಏನೇನು ಈಗೆಲ್ಲ ನೀವು ತಿಳ್ಕೊಂಡ್ರಲ್ಲ, ಇಟ್ಟತನ ಏನು ಹೇಳಿದ್ನಲ್ಲಿ ವಿಷಯ ರೀ, ಇಟ್ಟೆಲ್ಲ ಈ ವರ್ಷ ಸಮಸ್ಯೆಗಳು ಕಾಣಿಸ್ಕೊಂಡಾವ. ಇದನ್ನು ಏನದ ಬಗೆಹರಿಸ್ಕೊಂಡು ನಾವು ಮುಂದೆ ಹೋಗಮಂತ್ರಿ. ಮತ್ತು ಜಾಸ್ತಿ ಶುಗರ್ ಕಡಿಮೆ ಇದ್ದು ತೆಗಿಬೇಡ್ರಿ, ಇಳುವರಿ ಕಡಿಮೆ ಬರ್ತದೆ. ಶುಗರ್ ಬಂದ ಬಳಕೆ ತೆಗೀರಿ, ಬಟ್ 150 ದಿನಕ್ಕಿಂತ ಜಾಸ್ತಿ ನಮ್ಮ ಗಿಡದಾಗ ಮಾಲ್ ಉಳಿಸ್ಬೇಡ್ರಿ, ಆ ರೀತಿ ತೆಗೀರಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ.